ಇಬ್ಬರು.
ಮಾಕಚ್ಚೋದು ಅಡಿಚೋದು. ಅದು
ಎಕ್ಸಾಮ್ ನಡ್ದಾವ, ಪ್ಯಾಡ್ ಒಯ್ದಿದೆ, ಪ್ಯಾಡ್ ಬೇರೆ ಬ್ಯಾಗ್ನಾಗ ಇಟ್ಟು ಮನಿಗ್ ಬಂದಿನಿ ಹಿಂಗ ಹುಚ್ಚಾದಂಗಾಗಿ. ನೀ ತೋರ್ಸ್, ನೀರ್ ತೋರ್ಸ್, ನೀರ್ ತೋರ್ಸ್.
ಅಲ್ಲ ಕಣ್ಣ, ನಾನ್ ಫುಲ್ ಕಾಲಕ್ಕೆ ಚಪ್ಪಲಿಲ್ಲ ನಾನು.
ಯಾವ ಕಾಲೇಜ್ ಐತನಲ್ಲ ಅವ?
ಇವತ್ತು ಇವತ್ತು ಜೂನಿಯರ್ ಅದೇ ಅದು ಇದು ಇಲ್ಲಿ ಈ ಸೈಡ್ ನೋಡಿ ಈ ಶಂಟ್ ಈಗ.
ಜೂನಿಯರ್ ಕಾಲೇಜ್, ಕನ್ನಡ ಕಾಲೇಜ್ಗೆ
ಹಾ ಹ್ಞೂ
ಹಾ, ಅದೇ
ಅಲ್ಲ, ಈ ಈಗ ಆಡ್ಬೇಕು ನೋಡಿ, ನೀರು ಚಿಕ್ಕ ಬಂದವ.
ಆಡು ಹೋಗ ಯಾಕ್ರ
ಯಪ್ಪ ಬೇಬೆ, ಇಲ್ಲಿ ತಳ ತಂದೆ ಅಂದ್ರೆ ನೀನು ಪರ್ಫೆಕ್ಟ್ ಈಸಾದ ಅಂತೀನಿ. ಎಲ್ಲಿ ಎಲ್ಲಿ ತರ್ಬೇಕು?
ಈಸ ಬರ ಹೆಂಗ ತರ್ತ ಕಿತ್ತ ಈಗ ಹಿಂಗ ಹೇಳ್ತಾನ
ತರ್ತೆ ಇಲ್ಲ ತರ್ತೆ.
ಬರ್ತಲ ಸ್ವಲ್ಪ ಆಡ್ತೀನಿ ಈಗ ಈಗ
ಇವನು ಅಲ್ಲ ಈಸಿ ಖರೆ ನೋಡ್ಲಿ ಬರ್ತಲ್ಲ ಇವನಿಗೆ.
ಸ್ವಲ್ಪ ಬರ್ತದ.
ಈಗ ಹಾಕಮ್ ದಾಸಿ ಹಾಕಮ್.
ಸ್ವಲ್ಪ ಬರ್ದ
ಬರ್ತನ ಸ್ವಲ್ಪ ಬರ್ತ ಅಂದ್ರೆ ಅಂಜಿಕ್ ಬರ್ತ ಸ್ವಲ್ಪ ಯಾ ಸ್ವಲ್ಪ ಇದ್ರ
ಹೋಗಿ ಯಾ ಆಡಿಲ್ಲ ನೀನು.
ಫುಲ್.
ಶಾಣ ಹಿಡ್ಕೊಂಡಿದ್ದ ಬಂದ್ ಗೆಸ್ದ.
ಡಬ್ಬಿ ಸಿಕ್ತು. ಹ್ಮ್ ಹ್ಮ್ ಈಗ ನಾನು ಫುಲ್ ಪರ್ಫೆಕ್ಟ್ ಬರ್ತ ಮಾಡ ನಾನು.
ಅದ ಅದನ್ನ ಅಲ್ಲೇ ನೋಡ, ಅಲ್ಲೇ ಉಚಿತ್ ನೋಡ್ ಡಬ್ಬಿ ಮೂಲಿಗೆ.
ಇಲ್ಲಲ್ಲ ಬರ್ತದ ಮಣ್ಣ ಪರ್ಫೆಕ್ಟ್ ನನಗೆ.
ಮಳೆ ಬಂತಲ ಮಾತಾಡ್ತಿದ್ದ ಬಂದ್ ಬರಲ್ಲ ಬರಲ್ಲ.
ಇಲ್ಲಲ್ಲ ಆ ನಾ ಪರ್ಫೆಕ್ಟ್ ಬರ್ತ ಮಣ್ಣೆ.
ಒಬ್ರು
ಅಲ್ಲೇ ನಿಮ್ಮ ಅಪ್ಪ ಸಣ್ಣವ್ರಿದ್ದ ಕೈ ಕಲಿಸಿದ್ನಲ್ಲ
ಒಬ್ಬರ ಬಂದ್ರೆ
ಕಲ್ಸಿಲ್ಲ, ಅತಿಗೆ ಬರ್ಲಿ, ಅತಿಗೆ ಬರ್ಲಿ.
ಏನು ಅಲ್ಲ ಆತಗೆ ಬರಲ್ಲ ಗೊತ್ತದ. ಅವಾಗ ಇದು ಇಲ್ಲಿಗೆ ಆಯ್ತು ಹೊತ್ತಗ ಎಲ್ಲ ನೀರು ಕಮ್ಮಿ ಇದ್ರು ನೋಡು, ಆತಗೆ ಅಡಿಕೆ ಆಯ್ತಿದ್ವು, ಹಿಂಗೆ ತಿರ್ಗಾಡ್ತಿದ್ವು ಡೆಬ್ಬ ಹಿಡ್ಕಂಡು ಅಲ್ಲೇ ಕಲ್ತಾವ.
ಅವಾಗ ಕಲ್ತಾನ ಬಿಡ ಒಳ್ಳೆ
ಇದಕ್ ಬರ್ತದ ಮಾಡ್ಲ ನಾನು
ಅಂತ.
ಆಯ್ತಲ್ಲ ಪೂರಾ ಕಡೆ ಉಳ್ಕಿಡ್ತೀನಿ ನೋಡು.
ಒಬ್ರು ಬಂದಿದ್ರು ಒಬ್ರು ಆತ್ರಲ್ಲ ಮತ್ತೆ ಸಬ್ಸ್ಕ್ರೈಬರ್ ಬಲ್ಲ ಬರ್ತಾರ್ಲಿ.
ಆ
ಒಂದೊಂದ್ ಲೈವಿಗೂ ಐವತ್ತು ಐವತ್ತು ಅರವತ್ತು ಅರವತ್ತು ಬರ್ತಾರ.
ಮತ್ತೆ ಅಷ್ಟು ಬಂದ್ರೆ ಸಾಕು. ಈಗ ಬರ್ತಾ ತಾಳೆ ಈಗ ನೋಡ ಫುಲ್ ಬಂದ್ರ ಅಂದ್ರ ಆ ಕಂಟಿನ್ಯೂ ಬಂದ್ಬಿಡ್ತಾರ ದನ್ ದನ್ ಅಂತಿಲ್ಲ.
ಒಬ್ರು ಬಂದಿದ್ರು ಹೋದ್ರ ನೋಡು ಮತ್ತೆ ಅದನ್ನ.
ಇರ್ಲಾ ಇಲ್ಲ ಸ್ವಲ್ಪ ಇರ್ಲಾ.
ಬೇಗ ಬಂದ್ರು ನೋಡಿ ಈಗಲೇ ನಾಲ್ಕು ಮಂದಿ ಬಂದ್ರು.
ಫುಲ್ ಸ್ಪೀಡಾಗಿ ಬರ್ತಾರ.
ಬ್ಯಾಡ್ರಲ್ಲ ಡ್ಯಾನ್ಸ್ ಮಾಡ್ರಲ್ಲ.
ಗಜಮಾರಿ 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 ಮುಚ್ಚಾನ ಗಜಮಾರಿ.
ಬೊಸಡಿಕೆ ಬಗರಿ ಆ ಕಡೆ ಅಷ್ಟೇ ಮಟ್ಟ ಐಫೋನ್ ನೋಡ್ರಿ.
ತೋರ್ಸ ತಡಿ, ಸ್ವಲ್ಪ ಚಲೋ ಫೋನ್ ತೋರ್ಸು ನಿಂದು.
ಐಫೋನ್ ರೀ, ಐಫೋನ್ ರೀ.
ನೀನ್ ಲೈವ್ ಬಂದಲ್ಲ ಬೈಕ್.
ಯಾರು ಬರಲ್ಲ ನನ್ನ ಅಂದ್ರೆ
ಹಾಯ್, ಐಫೋನ್ ರೀ, iPhone thirty max, iPhone thirty Max ಇಲ್ಲ, iPhone sixty Max.
ತತ್ತಿ ತತ್ತಿ ಮಕ್ಷಲ್ಲ.
iPhone thirty Max ಇದೆ. ನಾನು ಪುಂಡಿ ಬಾಕ್ಸ್ ಇದೆ, ಐಫೋನ್ ಇದೆ, ಟೆಲಿ ಐಫೋನ್ ಟೆಲಿ ಮೊಸಡಿಕೆ ಟೆಲಿ ಐಫೋನ್ ಅಲ್ಲ ಅದು.
ಡ್ಯಾನ್ಸ್ ಮಾಡ್ರಿ, ಡ್ಯಾನ್ಸ್ ಮಾಡ್ರಲ್ಲ.
ಗಜ ಗಜ ಮಾಡ್ತಲ್ಲ ಇಂತ ಮಳೆಯಾಗ.
ತಕ್ಕಳೆ ಮಗ.
ಗಜ ಗಜ ಮುತ್ತ
ಯಾರು ಬರಲ್ಲ ನನಗೆ ಅಷ್ಟು ಜಲ್ದಿ.
ಮಳೆಯಾಗ.
ಎಸ್ ಮಂದಿ ಬಂದ್ರ
ಹದಿನಾರು ಹನ್ನೊಂದು.
ಗಜ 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 ಮುತ್ತ ಗಜ ಗಜ ಮಾಡ್ತಲ್ಲ ಎಲ್ಲಂತ ಮಳೆಯಾಗ.
ಹೆಂಗ್ ಮಾಡ್ತಾಳ?
ತಿಂತಾರ ನೀರಾಗ ಆಡ್ಸಣ.
ಅಡಿಸಿಗೆ ಲೈವ್ ಹಂಗ ಹೇಳ.
ಏನಾಗ್ಬೇಕ್ಲೆ?
ನಂಬರ್ ಹಾಕಕ್ಕ?
ಸಬ್ಸ್ಕ್ರೈಬರ್ ಬರ್ಬೇಕಲ್ಲಿ.
ಆರ್ಲಾ ನಿನ್ನ ಆರ್ನೂರ.
ನಂಬರ್ ಹಾಕಕ್ಕ?
ಹಾಕು ನಂಬರ್ ಹಾಕಿ.
ಹಾಂ,
ತಗಂಗಿಲ್ಲ ಒಮ್ಮೊಮ್ಮೆ ತಗೊಂಡ್ರೆ ತಗಂತ, ಒಮ್ಮೊಮ್ಮೆ ತಗಲ್ಲ.
ನೆಕ್ಸ್ಟ್
ಕೋಡ್ ಬರ್ತ ಬಿಡು.
ಕಾಪಾಡ್ಕೊಂಬಿಡು.
ಬರ್ತದೆ ಅಂದ್ರೆ ಸೆಂಟ್ರ್
ಇಲ್ಲ, ತಾನೇ ಆಟೋಮೆಟಿಕ್ ತಗೊಂಡ್ಬಿಡ್ತದ, ತಗಲ್ಲ. ಹ್ಮ್ ಆಯ್ತು, ಬಂತ್ ನೋಡು.
ನಿಂದ್ರ ಅಡಿಸಿಗೆ ಬಂತ ಇದು ಇದಕ್ಕೇನು?
ನೋಡ್ರಿ,
ಮ್ಯಾಗಿನ
ಟೈಮಿಗೆ ಇಪ್ಪತ್ನಾಲ್ಕು ಅವರ್ ಆಯ್ತು. ಇಪ್ಪ ಒಂದ್ ದಿವ್ಸ ಇಪ್ಪತ್ನಾಲ್ಕು ಅವರ್ ಇಲ್ಲಿ ಕೊಟ್ರಲ್ಲ ಮೇಲೆ ಬರಲ್ಲ ಐತಿ ಈಗ.
ಹ್ಞೂ, ಆಯ್ತು ಬಿಡು.
ಕಟ್ಟಾಗಿ ಬರ್ತದೆ ಡೈರೆಕ್ಟ್.
ಯಾಕ?
ಇಪ್ಪತ್ನಾಲ್ಕು ಅವರ್ ಆದ್ಮೇಲೆ ಬರ್ತದೆ.
ಇಲ್ಲ,
ಹ್ಞೂ ಮತ್ತೆ
ಬಿಡು, ನಾಳೆ ನೋಡ.
ಇಪ್ಪತ್ನಾಲ್ಕು ಅವರ್ ಚಾಲು ಬರ್ದಂತ ಮಾಡಿ ನಾನು ಕಸ್ಟಮ್ ಕಸ್ಟಮ್ ಕೆಳಗ ಲೈವ್.
ಏನು ಏನು ಚಳಿ ಆಟ ಕಷ್ಟ ನಂಗೆ ಅಡಿಸಿ ಮಗ.
ಲೈಕ್ ಮಾಡಿ ಬ್ರೋ.
ಈ ಈ ಟೈಮು ಮಳೆ.
ನಮ್ಮೂರಲ್ಲೇ ಫುಲ್ ಮಳೆ ಬ್ರೋ, ಚಳಿ ಚಳಿ ಬ್ರೋ ಅನ್ಬೇಕು ನೀನು.
ನೋಡಿ ಬ್ರೋ, ನೀರು ಎಷ್ಟು ಬಂದಿವೆ.
ಬ್ರೋ ಫುಲ್ ಈಗ ಗಮೆ ಭಾರಿ ಸಾರತ್ತ.
ಎಲ್ಲ ಮಂದಿಲಿ ಬರ್ಲಿ, ಡ್ಯಾನ್ಸ್ ಮಾಡ್ರಲ್ಲ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳು.
ಲೈಕ್ ಮಾಡಿ,
ಲೈವ್.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಲೈಕ್. ನಮ್ಮ ಕುಡ್ಯಾಡ್ರಿ.
ನಮ್ ತಾತ ಫೋನ್ ಹಚ್ಚ ಕುಂತಲೇ ಯಾರು ನಿಮ್ಮ
Bike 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 like like like
ಹನ್ನೆರಡು ಹನ್ನೆರಡು ಮಂದಿ ಬಂದು
like like
like ಮಾಡಿ.
ನನ್ ತಾತ ಗುಂಡಿ ಆಡ್ರಿ ನೋಡ್ರಿ ನಮ್ ದೋಸ್ತಿಗೆ ಜಗಳ ಆಡಕತ್ತಿದ್ದಾರೆ. ಹಾ, ಜಗಳ ಬಿಡ್ರಿ, ಸ್ವಲ್ಪ ಜಗಳ ಮಾತಾಡಕತ್ತಿದ್ದಾರೆ.
ಈಕೆ ನಮ್ ಡಾರ್ಲಿಂಗ್ ಮಾಡ್ರಿ ಈಕೆ.
ಈಕೆ ನೋಡ್ರಿ,
ಯಾಕ್ಲಲ್ಲ ಕಡ್ಲ.
ರಾತ್ರಿ ಬಂದ ನನ್ನ ಬಾಗ್ಲ ಮಕ್ಕಂತಾನ್ರಿ ವಿಡಿಯೋ ಮಾಡಕ್ಕ.
ಈಕೆ ನೋಡ್ರಿ ನನಗ ಈಕೆ ನೋಡ್ರಿ, ನನಗ ಒಂದ್ ತಾಸು ತಿಂಗ್ ತಿಂಗ್ ಮಾಡ್ತಾವ್ರಿ. ಇಲ್ಲಿಗೆ ಎಂಜಾಯ್ ಮಾಡ್ತಾನ್ರಿ.
ಬಾಡಿ ನೋಡ್ರಿ ಏಟದ ಹುಡುಗಂದ ಬಾಡಿ ತೋರ್ಸ್ರ ಲೈಕ್.
ಹೊಳಿ ಬಂದ ಇಷ್ಟು ಬಂದು
ಧೈರ್ಯ ಧೈರ್ಯ ಸುಟ್ಕೊಂಡ್ ಕೂತೀವ್ರಿ ಧೈರ್ಯ.
ಇಲ್ಲ,
ಸರಿ,
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳು. ಬರ್ತ
ಲೈಕ್ ಮಾಡ್ರಿ. ನೀರ್ ಮೀನ್ ಅಷ್ಟೇ ಅದ ನೋಡ್ರಿ. ಲೈಕ್ ಲೈಕ್ ಮಾಡ್ರಿ. ಅಲ್ಲಿ ಮೀನ ನೋಡ್ರಿ ಎಷ್ಟದ.
ಲೈಕ್ ಮಾಡಿ, ಶೇರ್ ಮಾಡಿ. ಮಿಡ್ರ ತಲೆಗೆ ಹೆಸರ್ತಾರಲ್ಲ ಅವೇ.
ತಂಬು
ಬಾತ್ರೂಮ್ ಹೋಗಿ ಬರಮ್ಮ ಚಲಿ.
ಅವ್ರ ಗುಡ್ಡೆ ಬರಲ್ಲ.
ಓದಿಲ್ಲ ನಾನು ಚಾಪಲ್ ಆ ಕಡೆ ಬಿಡು, ಹೋಗಿ ಹೋಗಿ ಕಡೆ ಸೆಂಟ್ರಲ್ ನಾನು ಯಾಕೆ ಮೂಲ ಸೆಂಟ್ರ್ ಮುಂಜಾನೆ ಮಿಲ್ಕ್ ಹ್ಮ್ ಅದೇ ಮತ್ತೆ ಐದು ರೂಪಾಯಿ ಸಾಲ.
ಅದೇ ಮಂಡತ್ತಾರ ಫ್ಯಾನ್ ಏನಂತ ಲೈಕ್ ಸಬ್ಸ್ಕ್ರೈಬ್ ಬರ್ತಾರ ಮತ್ತೆ ಸೆಂಟರ್ ಇರ್ತದೆ ಅದಕ್ಕೆ. ಅಲ್ಲ ನೋಡ ದೊಡ್ಡ ವ್ಯಾಪಾರ ಹೌದಾ?
ಹಾ.
ಈಕಿ ಚಪ್ರ ಮಾಡ ಮೊಮ್ಮಗ ನೋಡ್ರಿ ವಾ.
ಚಪ್ಪಲ್ ಮಾಳ.
ಈಕಿ ರಾತ್ರಿ ರಾತ್ರಿ ಕುಂಡಿ ಕೊಡ್ತಾ.
ಟೇಸ್ಟ್ ಐತಿಲ್ಲ ಯಾರು ಬೇಬಿ
ಇವ್ರಿಬ್ರು ಗಂಡ ಹೆಂಡತಿ ನೋಡ್ರಿ ಇವ್ರಿಬ್ರು ಇವ್ರಿಬ್ರು ಗಂಡ ಹೆಂಡತಿ ನೋಡ್ರಿ ಇವ್ರು.
ಅಲ್ಲ ನೀನು
ನೋಡ್ರಿ ಗಾಯ್ಸ್, ಕಲರ್ ಮೀನ ಬಂದಿದ್ರಿ.
ಎಲ್ಲಿದಲ್ಲ
ರಾಣಿ ರಾಣಿ ಬಂದಾಳ ರಾಣಿ.
ಇವ್ರ ನೋಡ್ರಿ, ನಾನು ಪುಂಡಿ ಕೊಡ್ತಾನ್ರಿ ಅದನ್ನ ಅಣ್ಣ. ನಿಮ್ ಯೂಟ್ಯೂಬ್ ಚಾನಲ್
ಬ್ರೋ? ಕಮೆಂಟ್ ಮಾಡಿ ಬ್ರೋ, ನಿಮ್ದು ಯಾವ್ರು?
ಏನ್ ಮಾಡಿ
ಲೈಕ್ ಮಾಡಿ ಬ್ರೋ, ಲೈಕ್ ಮಾಡಿ, ಒಬ್ರರು ಲೈಕ್ ಮಾಡಿ ಬ್ರೋ.
ಏ ಬಿಡ್ಲೆ, ಟ್ರಾಲ್ ಬಿಡ್ಕೊಂಡು
ನೋಡಿ ಬ್ರೋ, ಮಳಿ ಎಷ್ಟು ಬರ್ತಿದೆ ನೋಡಿ ಬ್ರೋ.
ಒದಿಕೊಂಡ ಗಿದ್ದಿನಂತೆ ನೀರು.
ಮೀನು ನೋಡಿ ಬ್ರೋ, ಮೀನು ನೋಡಿ ಎಷ್ಟಿದಾವೆ. ಲೈಕ್ ಮಾಡಿ ಬ್ರೋ, ಒಬ್ರಾರು ಲೈಕ್ ಮಾಡಿ
ಹಾ, ಮಾಡ್ತೀವಿ.
ಓಕೆ ಬ್ರೋ, ಆಯ್ತು ಬ್ರೋ.
ಹ್ಮ್
ಬ್ರೋ. ನಮ್ದು ನೈಕಲ್ ಬ್ರೋ, ನಿಮ್ದು ಯಾವ್ರು ಕಮೆಂಟ್ ಮಾಡಿ.
ಇಲ್ಲ
ಓ ಸರಿ ಹಾಕ್, ಸರಿ ಸ್ವಲ್ಪ ಹಾಕ್ಲೆ.
ಕುರ್ಕುರ್ ಕೊಡ್ಲ, ಇಲ್ಲ ಕುರ್ಕುರ್ ಕೊಡ್ಲ
ನಿಮ್ಮನೆ ಕಾಲ ಪೂರ ಜಗ್ಗ ಬರ್ತಾವ.
ಇಲ್ಲ ನನಗೆ ಇಲ್ಲ
ಹಾಕ್ಲೆ ಸ್ವಲ್ಪ ಹಾಕ್. ಅಲ್ಲ ಸ್ವಲ್ಪ ಹಾಕ್ಲ ಉಚ್ಚುನೆ ಸ್ವಲ್ಪ ಹಾಕ್.
ಬ್ಯಾಡ ಅಂತ.
ಎಲ್ಲ ಯಾರ ಯಾರ
ಬೋಸಡಿಗೆ ಹಾಕ್ತಾನಲ್ಲ
ಅವ್ಯಾಕಂತ
ಸೆಂಟ
ಸಾಲ ಅದಲ್ಲ ಮತ್ತೆ ಸುಲಗ
ಕೊಡಪ್ಪ.
ಮಂಡಳ ತಂಬೋಲ್ಲ ಒಂದು ಸರ್.
ರಸ್ತೆ ಇಲ್ಲಿ ಹಾಕ್ಲಾಕ ಮೂಲಿಗೆ ಹಾಕ್ಲಾ?
ನನ್ನ ಹೆಸರು ಹೇಳ, ನನ್ನ ಹೆಸರು ಹೋಗಿ.
ಮೂಲಿಗೆ ಬಂದ್ರೆ ಹಾಕ್ ಜಲ್ದಿ ಹಾಕ್ ಸ್ವಲ್ಪ ಹಾಕ ಕೊಡ ಸಾಕು.
ರಾಜನ್ ಮೊಮ್ಮಗ ಕಲಿ ಅಂತೇಳ.
ಚಾಲು ಅದಲ್ಲ.
ನೋಡಿ ಬ್ರೋ, ಮೀನು ಎಷ್ಟಿವೆ ನೋಡಿ.
ಆ ತಲೆ ಹಾಕಮ್ಮ ಅಂದ.
ಕೋಲೆ ಒಂದ್ ಸೇರಿ ಮಂಡಳ ತಂಬೋಲೆ.
ತಾ ತಾ ತಾ.
ಎಷ್ಟು ಮಂದಿ ಹೋಗ್ತಾ ಇರಲ್ಲ.
ಯಾರು ತರ್ತಾರ ಬಿಡು.
ಕಲಿ ಅಂತಂದ
ಮತ್ತೆ
ಏನ್ ಒಂದ್ಸರ
ಹಾ
ಯಾರ ಕುರ್ಕುರ್ ತಾಮಲ್ಲ
ಯಪ್ಪೋ ಎಸ್ಲೆ
ಬೋಲು ಅಲ್ಲ.
ದೇವಿ ದೇವಮ್ಮ
ಚಲೋ ಕಿಟ್ ಕಿಟ್ ಮೀನ ಅವಲ್ಲ ಸಣ್ಣ.
ಸಣ್ಣ ಅಂದ್ರೆ ಕೈ ಮಾಡಿದ್ರೆ ಹಂಗ
ಇನ್ನ ಶನಿವಾರ ಮುಗಿತಲ್ಲ ಶ್ರಾವಣ, ಶನಿವಾರ ಮುಗಿತದ. ಐತಾರು ದಿವಸ ಹಾಕಿದ್ರ ಆಯ್ತು.
ನಾವು ಕಳಿಸಿದ್ವಿ.
ಹಾ, ಐತಾರು ದಿವಸ.
ಆಯ್ತು, ಪಾರ್ಟಿ ಮಾಡಮ್ರ.
ಹ್ಮ್ ಮಲ ಕಳ್ಸು, ಶ್ರಾವಣ ಕಳ್ಸು.
ನೋಡಿ ಬ್ರೋ, ಮೀನುಗಳು ಎಷ್ಟಿವೆ ನೋಡಿ ಬ್ರೋ.
ನೋಡಿ ಬ್ರೋ, ನೋಡಿ ಬ್ರೋ, ಮಳೆ ಯಾವಾಗ
ಮೀನಿಗೆ ಒಂದ್ ಲೈಕರ್ ಮಾಡಿ ಬ್ರೋ.
ಶ್ರಾವಣ ಮುಗಿಯಲ್ ಮಾಡಮ್ರಲ್ಲ ಪಾರ್ಟಿ.
ನಮಗ ಬಿ ಮಾಡಲ್ಲ, ಅವಕ್ಕ ಮಾಡ್ರಿ ಅವಕ್ ಬಿ ಮಾಡ್ರಿ. ಕುಂಡಡಿಸಿದ್ರಂಗೆ
ನಿನಗ್ ಕುಂಡಿ ಆಡರಿ.
ಬೇಬಿ ಕೈಲಿ ಹಿಡಿಲ. ಅಲ್ಲಲ್ಲ ಬೇಬಿ, ಕೈ ಹಿಡಿ ಸಿಗುತ್ತ ನೋಡ ಅವು.
ಏ ಹಿಂಗ್ ಹಿಂಗ್ ಏ ಬರ್ತಾವ ಹಿಂಗ್ ಹಿಡ್ಕನಿ ಮಣ್ಣ ಹಿಡ್ಕೊಂಡು ಯಪ್ಪ ಹೆಂಗ್ ಬರ್ಲ ಅಂತ ನಾನು
ಗೋಲಿಂದ ಬಾರಿ ಬರ್ತಾವ ಹಣ, ಗೋಲಿಂದ ಜಗ ಬರ್ತಾವ.
ಇಲ್ಲ ನೋಡಮ್ಮ, ಗೋಲಿ ಹಾಕಿ ಬರ್ತದ ನೋಡಮ್ಮ.
ಗೋಲಿಗೆ ಬರಲ್ಲ,
ಬರ್ತಾವ ಬರ್ತಾವ ಜಾಸ್ತಿ ನೋಡಿ.
ಗೋಲಿಗೆ ಬರಲ್ಲ.
ನೋಡು.
ಹ್ಮ್
ಒದಿಲ್ಲ ಅವಳಿ ಬುಳ್ಳಿ.
ಎಂತ ಮಾಮಿಗಳ ಇತ್ತಂದ್ರ ಶಾಂತ
ಓಡಿಸ್ತಾವ.
ಇಷ್ಟು ಬರಲ್ಲ ಅಂತ ಅವನಿಗೇನು?
ಪರಿಚಯ ಬಿದ್ನಲ್ಲ, ಹೌದಲ್ಲ? ಪರಿಚಯ ಬಿದ್ನಲ್ಲ.
ಸರಿ ಅಣ್ಣ, ಸರಿ ಆಗಿರ್ತಾರೆ.
ಲೇ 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 ಬೊಕ್ರಿ ಚಣವ್ರ ತಂಬಿದ್ನಲ್ಲ ಪರಿಚಯ.
ಇಷ್ಟು ಬರಲ್ಲ ನನಗೇನು?
ಇದು ಇದು ಹುಡುಕ ಯಾರಪ್ಪ?
ಓ
ದಬ್ಬಿತ್ತಂತಲ ಬಾರ ದಬ್ಬಿ ಅಂತದ.
ಹಾ.
ಅಂತ
ಈ
ಈಗ ಪಾರ ಫುಲ್ ಕಪ್ಪ ಬೇಕಂತ ಸುಗಂಧ.
ದಂಡ ಆ ಕುರುಬ ಹಾಕಿ ಪಾರ ಬರ್ತಾವ.
ಹ್ಮ್.
ಇಲ್ಲ ಟ್ರಾಲಿ ಅದ, ಇಲ್ಲ ಟ್ರಾಲಿ ಅದ.
ಆ ಚಕ್ಕಿ ತಂದಿದ್ದೆ ಅಂದ್ರೆ ಬೆಸ್ಟ್ ಆಯ್ತು.
ಒಯ್ದಾರಪ್ಪ
ಗಣೆ ತರ್ಕೊ ನಿಂಗೆ ಸೆಂಟ ಮಳೆಗೆ ಹೇಳ್ತಾರಲ್ಲ, ಅದೇ ತರ್ತಂತ ಹೋಗಿ ನಾವು ಬಾತ್ರೂಮ್ಗೆ ಹೋಗಮ, ಗಾಡಿ ಮೇಲೆ ಆರಾಮ್ ಇಟ್ಕೊಂಡು ಹೋಗ್ಬಿಡ್ತೀವಿ.
ಬಂದಲ್ಲ ಕರೆ ಬಂದ ಬಂದ. ಅಲ್ಲೇನಂತ ಇಲ್ಲ ಇಲ್ಲ ಮಂಡ ತರ್ಕೋ ಆ ಕಡೆ.
ವಿಡಿಯೋ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಕ್ರಿ ಮೀನಕ್ಕ ಊಟ ಹಾಕ್ರಿ.
ಕಿಲ್ಲಿ ಇಷ್ಟ ಕ್ಯೂಟ್ರಾಗ ಯೂಟ್ರಾಗ ಹಾಕ್ಬೇಕು. ಇಲ್ಲ ಇಲ್ಲ, ಕ್ಯೂಟ್ರಾಗ ಹಾಕಮ್ ಸುಮ್ಮನೆ ಬರ್ತಾವ.
ತಾಂಬಲ ಹಾಕಮ್ ತಾಂಬ, ಸ್ವಲ್ಪ ಸ್ವಲ್ಪ ಹಾಕ್ಲಾ, ಸ್ವಲ್ಪ ಸ್ವಲ್ಪ.
ಹಿಂಗ ಒಬ್ರು ಚಲಿಟ್ಟಿಗೆ ಐತಿ ನಿಮ್ಮ.
ಏ ಇಲ್ಲ ಇಲ್ಲ, ಸ್ವಲ್ಪ ಸುಮ್ಮನೆ ಇಲ್ಲ ಹಾಕ್, ಇಲ್ಲ ಹಾಕ ಸುಮ್ಮನೆ. ಇದ್ರಾಗ ಇದ್ರಾಗ ಹಾಕ, ಮ್ಯಾಲ ದೂರ ಹಾಕೋಬೇಡ, ಕಾಣ್ತಾವ ಇಲ್ಲಿಂದ. ಆದ್ರೆ ಉಗ್ಲೆ ತವ ಸುಗ್ಗಿ ಬಿಡು.
ಉಗ್ಗಂದ್ರ
ಎಟ್ ನೋಡ್ಸಕ್ ಬಂದ ನಾಳೆ ನೀನ್ ತೂಲ್ ದೊಡ್ಡ ದೊಡ್ಡ
ನೋಡಿ ಬ್ರೋ, ಮೀನುಗಳು ಏಸಿವೆ ನೋಡಿ ಬ್ರೋ.
ಫುಲ್
ಮಾತಾಡಿ.
ಹತ್ತು ಸ್ವಲ್ಪ ಕೈಗೆ.
ಬಂದು ಮತ್ತೆ ಈಗ
ಏನು ಇನ್ನ ಕೊಟ್ಟಿಲ್ಲ
ಪೂರ ಕರ್ರ ಕಾಣ ಕುಂತಿಲ್ಲ, ಮೆಟ್ಲ ಕಾಣವಲ್ಲ ಇವಾಗ.
ನೋಡಿ ಬ್ರೋ, ಮೀನುಗಳು ಏಸಿವೆ ನೋಡಿ ಬ್ರೋ.
ಬಂದಾರಲ್ಲ ಬೇಬಿ.
ತಿನ್ಬೋದಾಗ ತಿನ್ಬೋದಾಗ
ಒಂಬತ್ತು ಜನ
ಐದು ರೂಪಾಯಿ ತಯಾರಿಸಿ ಮಂಡಳ ಕುಂತಾನ ಹತ್ತು ರೂಪಾಯ್ದು ಅಲ್ಲ ನೀನು ಅವ್ನ ಫುಲ್ ನಿಮ್ಗೋಸ್ಕರ ಹತ್ತು ರೂಪಾಯ್ದು ಮಂಡಳ ತೆಗ್ದು ನಮ್ಕಲ.
ನೋಡಿ, ಹಾಯ್ ಗಾಯ್ಸ್, ನೋಡಿ ಹತ್ತು ರೂಪಾಯಿ.
ಹೇಳ
ನಾನ್ ಸೆಂಟರ್ ಇಲ್ಲೇ ಮಂಡಳ ತೋರಿಸಿ ಹೇಳೋದು.
ಅಲ್ಲ, ಎಲ್ಲದಕ್ಕೆ ಹೆಂಗೆ ಅದ ಪಾರ.
ಯಾ ಕರ್ರ ಆಯ್ತ ಪೂರ.
ಎಲ್ಲಿ ಆಮ್ರಿ ಇವತ್ತು ಬಂದವಲ್ಲ.
ಹಲೋ. ಯಪ್ಪ ಮೀನ್ ಸರಿಯಾಗ
ಹಾ. ಹೌದು.
ನೀರು ಫೋನ್ ಮೇಲೆ ಚಪ್ಪರ್ಸ್ಬೇಕು ಅಂತ ಹೋಗ.
ಬಿಡ್ಲ ಸಾಕ್ ಬಿಡವ ಎಲ್ಲ ಸುಮ್ಮನೆ.
ಸ್ವಲ್ಪ ತಾಲ ಇಲ್ಲಿ ಹಾಕ್ತ.
ಬ್ರೋ ಲೈಕ್ ಮಾಡಿ ಬ್ರೋ.
ತಾಂಬಲ ಹತ್ತಿನ ತಾಂಬ ಇಲ್ಲ.
ಎಸ್.
ಅರೆ ಆ ಮ್ಯಾಗ ಬಿಡ್ತಾವಲ್ಲ ಇಸ್ಕೂಲ್ ಅಲ್ಲಿ ಯಾಕಾಗ್ಬೇಕು.
ನಾನಲ್ಲ ಆಯ್ತು.
ನಾವು ಬಾಗೆ ಛತ್ರಿ ಬಾಳ ತಾಂಬ ತಾತ.
ಏ ಚಪ್ರಿ ಸಾಕ್ಲೇ.
ಏ ಆ ಕಡೆ ಹೋಗಟ್ಲಾಕ ನಡು.
ಯಾವ ನೋಡಿ.
ನೋಡಿ ಬ್ರೋ, ಮೀನು ಏಸಿವೆ ನೋಡಿ ಬ್ರೋ.
ನಮ್ಮೂರಲ್ಲಿ ನಾವು ಮೀನಕ ಇದೇ ತರ ಊಟ ಹಾಕ್ತಿವಿ ಬ್ರೋ ನಮ್ದಿನ್ನು.
ಅಲ್ಲ ಮೀನು.
ಹಿಡ್ಕೊಂಬತ್ತೆ.
ಮ್ಯಾಚ್ ಗಿಡ್ದೋದ್ರಮ್ಮ.
ಎದ್ಕೊಂಬ ಹಿಡ್ಕೊಂಬ ಬಾ.
ಯಾಕೋ ತಾತಿ
ಒಂದ್ ಹತ್ತು ನಿಮಿಷ
ಅರೆ ಅಲ್ಲಿ ಹೋಗಟ್ ಯಾಕ ನಡು ಹೋಗಟ್.
ನೋಡ್ರಿ ಬೇರೆ ಊರ್ಲಿಂದ ಬಂದು ಹಾಕಿದ್ದಾಳೆ ಮೀನು.
ಹೋಗಟ್ ನಡು ಹೋಗಟ್ ಈ ಕಡೆ ಬರ್ತಾವ ಬಿಡು, ಈ ಕಡೆ ಬರ್ತಾವ ಈಗ.
ಮೂಲೆ ಕುಂತುಲೆ ಅವೆಲ್ಲ.
ಅಣ್ಣ ಮಂಡಾಳ ಹಂಗ ಹೋಯ್ತ ಒಂದೊಂದು. ಅಲ್ಲಿ ನೋಡಿ, ಅಲ್ಲಿ ನೋಡಿ ಹಂಗ ಹೋಗ್ತಾವ ಈಗ. ಇಲ್ಲ ಅಣ್ಣ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಏಸು ಹೊಂಟಿರ್ತ ಮಂಡಾಳ ಇಲ್ಲಿ. ಅಲ್ಲಿ ಬಾರಿ ಹೋಯ್ತು.
ಅಲ್ಲ, ಪ್ಯಾಟಿಗೆ ಹಾಕಿ ಹೋಗಡೆ ಗೊತ್ತಿಲ್ಲ ಮೂಲಿ ಈ ಕಡೆ ತಂದ
ಕಮಲ್ಕಾರ್ಲಿ ಕಮಲ್ಕಾರ್ ಯೂಸ್ ಮಾಡಬೇಕು.
ಯೋಸವು ನೋಡೆ.